ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ತುಂಬಾ ಜನ ಬಂದ್ಬಿಟ್ಟು ಏನೊಂದು post office GDS second merit ಲಿಸ್ಟ್ಗೋಸ್ಕರ wait ಮಾಡ್ತಾ ಇದ್ರಿ. ಸೊ ನಿಮಗೆಲ್ಲ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ಒಂದು ಡೇಟ್ ಕೂಡ ಫಿಕ್ಸ್ ಆಗಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ತುಂಬಾ ಜನ ಫಸ್ಟ್ ಮೆರಿಟ್ ಲಿಸ್ಟ್ ಬಂದ್ಬಿಟ್ಟು ಆಲ್ರೆಡಿ 23 ದಿನ ಆಗ್ತಾ ಬಂತು, ಇನ್ನೂ ಕೂಡ ಸೆಕೆಂಡ್ ಮೆರಿಟ್ ಲಿಸ್ಟ್ ಬಗ್ಗೆ ಯಾವುದೇ ರೀತಿಯಾಗಿರುತ್ತೆ ಅಪ್ಡೇಟ್ ಕೂಡ ಕೊಟ್ಟಿರಲಿಲ್ಲ. ಸೊ ಇವಾಗ ಒಂದು ಹಿಂಟ್ ಸಿಕ್ಕಿದೆ ಸ್ನೇಹಿತರೆ. ಅಂದ್ರೆ ಎಕ್ಸ್ಪೆಕ್ಟೆಡ್ ಯಾವಾಗ ಬರ್ಬೋದು ಈ ಒಂದು ಸೆಕೆಂಡ್ ಮೆರಿಟ್ ಲಿಸ್ಟ್ ಅಂತ ಹೇಳೋದಾದ್ರೆ, ಸೊ ಪ್ರತಿಯೊಂದು Post office ಬಗ್ಗೆ ಏನೇ ಒಂದು ಅಪ್ಡೇಟ್ ಬಂದ್ರು ಕೂಡ ಪ್ರತಿದಿನ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಸೊ ನೋಡ್ತಾರೆ ಎಲ್ಲರೂ ಕೂಡ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ವಿಡಿಯೋನ ನಿಮ್ಮ ಒಂದು ಸ್ನೇಹಿತರು ಕೂಡ ಶೇರ್ ಮಾಡಿ. ಹಾಗೆ ಏನಾದ್ರು ನೀವೇನಾದ್ರು Post office ಅಪ್ಲಿಕೇಶನ್ ಹಾಕಿದ್ರೆ ಸೊ ಪ್ರತಿಯೊಬ್ಬರು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬಾನೇ ಹೆಲ್ಪ್ ಆಗುತ್ತೆ. ಇವಾಗ ನೋಡಬಹುದು Post office GDS ಏನೊಂದು ಫಸ್ಟ್ ಮೆರಿಟ್ ಲಿಸ್ಟ್ ಅನೌನ್ಸ್ಮೆಂಟ್ ಆಗಿದೆ. ಸೊ ತುಂಬಾ ಜನದ್ದು ರಿಸಲ್ಟ್ ಬಂದ್ಬಿಟ್ಟು ಜಾಸ್ತಿ ತುಂಬಾನೇ ಹೈ ನಿಂತಿದೆ ಅಂತ ಹೇಳ್ಬೋದು. ನಾನು ಮೊದಲಿಂದಾನು ಹೇಳ್ತಾ ಬಂದಿದ್ದೆ. ಸೊ ಫಸ್ಟ್ ಮೆರಿಟ್ ಲಿಸ್ಟ್ ಯಾವತ್ತಿದ್ರು ಹೈ ನಿಲ್ಲುತ್ತೆ, ಅಂದ್ರೆ ಯಾರ್ದೆಲ್ಲ ಒಂದು ಪರ್ಸೆಂಟೇಜ್ ಜಾಸ್ತಿ ಇದೆ ಅಂತವ್ರದ್ದೊಂದು ಲಿಸ್ಟ್ ಅಲ್ಲಿ ಹೆಸರು ಬರುತ್ತೆ ಅಂತ ಹೇಳಿದೆ. ಸೊ ಅದೇ ರೀತಿ ಬಂತು ಸ್ನೇಹಿತರೆ. ಓಕೆ, ಇಲ್ಲಿ ಸೆಕೆಂಡ್ ಮೆರಿಟ್ ಲಿಸ್ಟ್ಗೋಸ್ಕರ ವೇಟ್ ಮಾಡ್ತಾ ಇದ್ರಿ. ಸೊ ಸೆಕೆಂಡ್ ಮೆರಿಟ್ ಲಿಸ್ಟ್ ಬಂದ್ಬಿಟ್ಟು ಯಾವಾಗ ಎಕ್ಸ್ಪೆಕ್ಟೆಡ್ ಬರ್ಬೋದು ಅಂತ ನೋಡಿದ್ರೆ ಏಪ್ರಿಲ್ 18, 19, 20 ಈ ಒಂದು 3 ದಿನಗಳಲ್ಲಿ ನಿಮ್ಮ ಒಂದು ಸೆಕೆಂಡ್ ಮೆರಿಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಲ್ಮೋಸ್ಟ್ 99% 18, 19, 20 ಈ ಒಂದು 3 ದಿನಗಳಲ್ಲಿ ರಿಸಲ್ಟ್ ಕೂಡ ಅನೌನ್ಸ್ಮೆಂಟ್ ಆಗುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ಪರ್ಸೆಂಟೇಜ್ ಯಾವ ರೀತಿ ನಿಲ್ಬೋದು ಅಂತ ನೋಡಿದ್ರೆ ಇವಾಗ ಫಸ್ಟ್ ಮೆರಿಟ್ ಲಿಸ್ಟ್ ಅಲ್ಲಿ 98, 99, 100 ಈ ರೀತಿ ಒಂದು ಕಟ್ ಆಫ್ ಕೂಡ ನಿಂತಿದೆ. ಸೊ ಇಲ್ಲಿ ಸೆಕೆಂಡ್ ಮೆರಿಟ್ ಲಿಸ್ಟ್ ಅಲ್ಲಿ ಕೆಲವೊಂದು ಸರ್ಕಲ್ ಅಲ್ಲಿ 95 ಇಂದ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. 95, 96 ಯಾರ್ಯಾರದಲ್ಲ ಇದೆ. ಕೆಲವೊಂದು ಸರ್ಕಲ್ ಅಲ್ಲಿ ಕಡಿಮೆ ನಿಲ್ಲುವಂತ ಸಾಧ್ಯತೆ ಇದೆ, ಇನ್ನು ಕೆಲವೊಂದು ಸರ್ಕಲ್ ಅಲ್ಲಿ ಜಾಸ್ತಿ ನಿಲ್ಲುತ್ತೆ. ಅಂದ್ರೆ ಅದು ಯಾವ ಒಂದು ಮೇಲೆ ಡಿಪೆಂಡ್ ಆಗುತ್ತೆ ಅಂದ್ರೆ ಯಾವ ಒಂದು ಸರ್ಕಲ್ಗೆ ಜಾಸ್ತಿ ಜನ ಅಪ್ಲಿಕೇಶನ್ ಹಾಕಿದ್ರ ಅಲ್ಲಿ ಸ್ವಲ್ಪ ಕಟ್ ಆಫ್ ಕೂಡ ಹೈ ನಿಲ್ಲುತ್ತೆ, ಯಾವ ಒಂದು ಸರ್ಕಲ್ಗೆ ಕಡಿಮೆ ಜನ ಅಪ್ಲಿಕೇಶನ್ ಹಾಕಿದ್ರೆ ಅಲ್ಲಿ ಸ್ವಲ್ಪ ಕಟ್ ಆಫ್ ಕೂಡ ಕಡಿಮೆ ನಿಲ್ಲುತ್ತೆ. ಅಂದ್ರೆ ಜಾಸ್ತಿ ಜನ ಹಾಕಿದ್ರೆ ಅಲ್ಲಿ ಕಾಂಪಿಟೇಷನ್ ಕೂಡ ಜಾಸ್ತಿ ಇರುತ್ತೆ. ಸೊ ಅದರಿಂದ ಕಟ್ ಆಫ್ ಕೂಡ ಜಾಸ್ತಿ ನಿಲ್ಲುತ್ತೆ ಸ್ನೇಹಿತರೆ. ಹಂಗೇನಾದ್ರೂ ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ನಿಮ್ದು ಪರ್ಸೆಂಟೇಜ್ ಎಷ್ಟಿದೆ ಅಂತ ಅದನ್ನು ಕೂಡ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಕೂಡ ಮಾಡ್ತೀನಿ. ಆದಷ್ಟು ವೇಟ್ ಮಾಡಿ ಸ್ನೇಹಿತರೆ. 18, 19, 20 ಇದೇ ತಿಂಗಳು ನಿಮ್ಮ ಒಂದು ರಿಸಲ್ಟ್ ಬರುವಂತ ಸಾಧ್ಯತೆ ಕೂಡ ಜಾಸ್ತಿ ಇದೆ ಒಂದು ಸೆಕೆಂಡ್ ಮೆರಿಟ್ ಲಿಸ್ಟ್. ಮತ್ತೆ ತುಂಬಾ ಜನ ಕೇಳ್ತಾ ಇದ್ರೆ ಬ್ರದರ್ ಎಷ್ಟು ಮೆರಿಟ್ ಲಿಸ್ಟ್ ಬರ್ಬೋದು ಅಂತ ನೋಡಿದ್ರೆ ನನ್ನ ಪ್ರಕಾರ ಈ ಒಂದು 2025ರಲ್ಲಿ ಏನೊಂದು ವೇಕೆನ್ಸಿ ಕರೆದಿದ್ದಾರೆ ಇದ್ರದ್ದು 4 ಮೆರಿಟ್ ಲಿಸ್ಟ್ ಕೂಡ ಬರುವಂತ ಸಾಧ್ಯತೆ ಜಾಸ್ತಿ ಇದೆ, 5 6 ಡೌಟ್. ಸೊ 2024ರಲ್ಲಿ 6 ಒಂದು ಮೆರಿಟ್ ಲಿಸ್ಟ್ ಬಂದಿತ್ತು, ಇವಾಗ 4 ಬರುವಂತ ಸಾಧ್ಯತೆ ಇದೆ. ಯಾಕಂದ್ರೆ ವೇಕೆನ್ಸಿಗಳು ಕಡಿಮೆ ಇದೆ ಸ್ನೇಹಿತರೆ. ಸೊ ಆದಷ್ಟು ವೇಟ್ ಮಾಡಿ, ಪ್ರತಿಯೊಂದು ಅಪ್ಡೇಟ್ನ ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.